I P L twenty twenty five ಕ್ಲೈಮ್ಯಾಕ್ಸ್ಗೆ ಬರ್ತಾ ಇದೆ. ಆದ್ರೆ ನಮ್ಮ I P L chairman Arun Dhumal ಅವರು I P L future ಬಗ್ಗೆ ಒಂದು ಬೆಂಕಿ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಈ ಒಂದು ಅಪ್ಡೇಟ್ ಬಗ್ಗೆ ಕೇಳಿದ್ರೆ ಪ್ರತಿಯೊಬ್ಬ I P L ಫ್ಯಾನ್ಸ್ಗೆ ಗೂಸು ಬಂಪ್ಸು ಬರೋದು ಗ್ಯಾರಂಟಿ. ಇಷ್ಟಕ್ಕೆ I P L future ನಲ್ಲಿ ಎರಡು ಹೊಸ ಟೀಮ್ಗಳು ಎಂಟ್ರಿ ಕೊಡ್ತಾವ ಅಥವಾ ಇಲ್ಲ, ಈಗ ಕನ್ಫರ್ಮೇಶನ್ ಆಗಿದೆ. ಮತ್ತು ಫೈನಲಿ ಹ್ಯೂಜ್ ಅಪ್ಡೇಟ್, ಪ್ರತಿಯೊಬ್ಬ R C B fans ಕೇಳ್ತಿರುವಂತಹ ಒಂದೇ ಒಂದು ಕ್ವಶನ್, ಗುರು ಫಿಲ್ ಸಾಲ್ಟ್ಗೆ ಏನಾಯ್ತು? Phil Salt ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಆಡ್ತಾರ ಅಥವಾ ಇಲ್ಲ, ಇದ್ರ ಬಗ್ಗೆ ಏನಂತೇಳಿ ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೋಸ್ಕರ ಒಂದು ಬಿಗ್ ಅಪ್ಡೇಟ್ ತಂದಿದ್ದೀನಿ. ಸೊ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ R C B fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ. ಸೊ ನಿಮ್ಮ ಒಂದು ಲೈಕ್ ನನಗೆ ಬೂಸ್ಟ್ ಕೊಡುತ್ತೆ. ಸೊ ಪ್ರತಿಯೊಬ್ಬ R C B fans ಯಾರಿದ್ರ ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ. ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಸೊ ಫಸ್ಟ್ ಅಪ್ಡೇಟ್, ನಮ್ಮ I P L chairman Arun Dhumal ಅವರು ಒಂದು ಬೆಂಕಿ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಸೊ I P L ಇಷ್ಟೊಂದು ಫ್ಯಾನ್ಸ್ ಲವ್ ಮಾಡ್ತಾ ಇದಾರೆ, ಸೊ ನಾವು ಯಾಕೆ I P L ನ ಮತ್ತಷ್ಟು ಜಾಸ್ತಿ ಎಕ್ಸ್ಪ್ಯಾಂಡ್ ಯಾಕೆ ಮಾಡಬಾರ್ದು ಅಂತೇಳಿ. ಸೊ ಸದ್ಯ I P L just seventy four matches ಆಡ್ತಾ ಇದ್ವಿ. ಆದ್ರೆ ಸೊ ಟಿಲ್ ಅಂದ್ರೆ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ನಾವು ಸೆವೆಂಟಿ ಫೋರ್ ಮ್ಯಾಚ್ ಆಡ್ತಾ ಇದ್ವಿ. Next I P L twenty twenty eight ಆ ಒಂದು ಇಯರ್ಗೆ ಮೆಗಾ ಆಕ್ಷನ್ ಇರುತ್ತೆ. ಸೊ ಅಲ್ಲಿಂದ ಅಂದ್ರೆ I P L twenty twenty eight ಇಂದ ಬರೋಬ್ಬರಿ ನೈಂಟಿ ಫೋರ್ ಮ್ಯಾಚಸ್ ಇರ್ತವೆ ಗುರು. ಅಂದ್ರೆ ಪ್ರತಿಯೊಂದು ಟೀಮು ಸದ್ಯ ನಾವು ಫೋರ್ಟೀನ್ ಮ್ಯಾಚ್ ಆಡ್ತಾ ಇದೀವಿ ಲೀಗಲಿ. ಆದ್ರೆ I P L twenty twenty eight ಇಂದ ಬರೋಬ್ಬರಿ ಪ್ರತಿಯೊಂದು ಟೀಮು ಹದಿನೆಂಟು ಮ್ಯಾಚ್ ಅನ್ನು ಆಡ್ತಾ ಇದ್ದಾವೆ. ಇದು ಮಾತ್ರ ಹ್ಯೂಜ್ ಎಕ್ಸ್ಪ್ಯಾಂಡ್. ಇನ್ನೊಂದು ಅಪ್ಡೇಟ್ ಅಪ್ಪ ಅಂದ್ರೆ ಈ I P L twenty twenty five ಅಲ್ಲಿ ಹೋಮ್ ಮತ್ತು ಅವೇ ಮ್ಯಾಚ್ ಎಲ್ಲಾ ಮ್ಯಾಚ್ ಇಲ್ಲ. ಫಾರ್ ಎಕ್ಸಾಂಪಲ್ ಈ ವರ್ಷ R C B versus Mumbai Indians ಈ ಮ್ಯಾಚ್ ತಗೊಳ್ಳಿ. R C B ಕೇವಲ ಒಂದೇ ಒಂದು ಮ್ಯಾಚ್ ಆಡ್ತಿರೋದು ಅಗೇನೆಸ್ಟ್ ಮುಂಬೈ ಇಂಡಿಯನ್ಸ್ ವಿರುದ್ಧ. ಈಗ R C B luckily Mumbai Indians ಗೆ ಬೀಟ್ ಮಾಡಿತು. ಆದ್ರೆ ಮುಂಬೈ ಇಂಡಿಯನ್ಸ್ ಈಗ ರಿವೆಂಜ್ ತಗೋಬೇಕಾದ್ರೆ ಚಾನ್ಸ್ ಇಲ್ಲ. ಯಾಕೆಂದ್ರೆ R C B ವಿರುದ್ಧ ಕೇವಲ ಒಂದೇ ಒಂದು ಮ್ಯಾಚ್ ಇರೋದು. ಆದ್ರೆ I P L twenty twenty ಏಟ್ಗೆ ಆ ತರ ಇರಲ್ಲ. ಯಾಕೆಂದ್ರೆ ಸೊ ಪ್ರತಿಯೊಂದು ಟೀಮು ಆಪೋಸಿಟ್ ವಿರುದ್ಧ ಎರಡೆರಡು ಮ್ಯಾಚ್ ನ ಆಡ್ಲೇಬೇಕು, ಹೋಮ್ ಮತ್ತು ಅವೇ ಆ ತರ ಪ್ಲಾನ್ ಮಾಡ್ತಿದ್ರೆ. ಇದು ಮಾತ್ರ I P L officials ಇಂದ ಕ್ರೇಜಿ ಅಪ್ಡೇಟ್. ಸೂಪರ್ಬ್ ಆಗಿ ಟ್ಯಾಕ್ಟಿಕ್ಸ್ ನ ಮಾಡ್ತಾ ಇದ್ದಾರೆ. ಸೊ ಆ ಒಂದು ರಿವೆಂಜ್ ತಗೊಳ್ಳುವಂತಹ ಅವಕಾಶ ಇದ್ರೆ ಸೊ ಕ್ರೇಜಿ ಇರುತ್ತೆ, ಫ್ಯಾನ್ಸ್ ಹೈಪ್ ಇರುತ್ತೆ. ಸೊ ನೋಡಬೇಕು ಯಾವ ರೀತಿ ನಮ್ಮ I P L officials ಮುಂದೆ ಮಾಡ್ತಾರೆ ಅಂತ ಹೇಳಿ. ಇದು ಮಾತ್ರ I P L twenty twenty eight ಇಂದ ಸ್ಟಾರ್ಟ್ ಆಗುತ್ತೆ. So I P L twenty twenty eight ಗೆ ಮೆಗಾ ಆಕ್ಷನ್ ಇರುತ್ತೆ ಗುರು. ಸೊ ಇದು I P L chairman ನಿನ್ನೆ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಪ್ಡೇಟ್, I P L ಗೆ ಎಷ್ಟೊಂದು ಕ್ರೇಜಿ ಇದೆ, ಇಷ್ಟೊಂದು ವ್ಯೂವರ್ಶಿಪ್ ಬರ್ತಾ ಇದೆ, ಇಷ್ಟೊಂದು ರೆವೆನ್ಯೂ ಬರ್ತಾ ಇದೆ, ಯಾಕೆ ನಮ್ಮ ಬಿ ಸಿ ಸಿ ಐದವರು ಎರಡು ಹೊಸ ಟೀಮ್ ನ ಆಡ್ ಮಾಡಬಾರದು? ಸಾಕಷ್ಟು cricket fans, cricket experts discuss ಮಾಡಿದ್ವಿ. ಸೊ ಥಿಂಕ್ ಮಾಡಿದ್ವಿ, may be next I P ಎಲ್ಗೆ ಎರಡು ಹೊಸ ಟೀಮ್ ಬರ್ತವೆ ಅಂತೇಳಿ. ಆದ್ರೆ ನಮ್ಮ I P L chairman Arun Dhumal ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ಸೊ ಆಸ್ ಪರ್ ನಾವು ನಾವು ಡಿಸ್ಕಸ್ ಮಾಡಿಲ್ಲ ಎರಡು ಹೊಸ ಟೀಮ್ ಆಡ್ ಮಾಡುವಂತಹ ಬಗ್ಗೆ ಅಂತ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. So I P L I P L fans So next I P L mega auction ಗೆ ಸೊ ನೋ ಹೊಸ ಟೀಮ್ ನ ಆಡ್ ಮಾಡ್ತಾ ಇಲ್ಲ. ಈಗಿರುವಂತಹ ಹತ್ತು ಟೀಮ್ಗಳೇ ಮುಂದೆ ಕಂಟಿನ್ಯೂ ಆಗ್ತಾ ಇದ್ದಾವೆ. ಸೊ ನೋಡ್ಬೇಕು, ಮುಂದೆ ಫ್ಯೂಚರ್ ಅಲ್ಲಿ ಏನಾದ್ರು ಬಂದ್ರೆ ಬರ್ಬೋದು. ಯಾಕಂದ್ರೆ I P L ಎಷ್ಟೊಂದು ಕ್ರೇಜಿ ಹೋಗ್ತಾ ಇದೆ, ವ್ಯೂವರ್ಶಿಪ್ ಬರ್ತಾ ಇದೆ. But surely I P L twenty twenty eight ಆ ಒಂದು ಮೆಗಾ ಆಕ್ಷನ್ ಗೆ ಎರಡು ಹೊಸ ಟೀಮ್ ಆಡ್ ಮಾಡ್ತಾ ಇಲ್ಲ. Next R C B captain Rajat Patidar ಅವರಿಂದ ಬೆಂಕಿ ಸ್ಟೇಟ್ಮೆಂಟ್. ಸೊ ರಜತ್ ಪಾಟಿದಾರ್ ಹೇಳ್ತಾ ಇದ್ದಾರೆ, ನಾವು I P L twenty twenty five play off qualification ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ನಾವು ಟಾಪ್ ಟೂ ಅಲ್ಲಿ ಯಾವ ರೀತಿ ಫಿನಿಶ್ ಮಾಡ್ಬೇಕಂತೇಳಿ ಯೋಚನೆ ಮಾಡ್ತಾ ಇದೀವಿ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ಇದು ಈ ತರ ಮೈಂಡ್ ಸೆಟ್ ಇರಬೇಕು. So if suppose R C B top two ಅಲ್ಲಿ ಫಿನಿಶ್ ಮಾಡಿದ್ರೆ ಡೆಫಿನೆಟ್ ಆಗಿ ಈ ಸಲ ಕಪ್ಪು ನಮ್ದೇ ಗುರು. ಸೊ ನೆಕ್ಸ್ಟ್ ಅಪ್ಡೇಟ್, ಸಾಕಷ್ಟು R C B fans ಕೇಳ್ತಿರುವಂತಹ ಒಂದೇ ಒಂದು ಕ್ವಶನ್ ಗುರು, ಫಿಲ್ ಸಾಲ್ಟಿಗೆ ಏನಾಯ್ತು? So Phil Salt next match against C S K ವಿರುದ್ಧ ಆಡ್ತಾರ ಅಥವಾ ಇಲ್ಲ, ಒಂದು ಅಪ್ಡೇಟ್ ಕೊಡಿ ಅಂತೇಳಿ ಕೇಳ್ತಾನೆ ಇದ್ದಾರೆ. ಸೊ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಇನ್ನು ಯಾರು ವಿಡಿಯೋ ಲೈಕ್ ಮಾಡಲ್ಲ, ಸೊ ಪ್ರತಿಯೊಬ್ಬ R C B fans ಬೇಗ ಬೇಗ ಲೈಕ್ ಮಾಡಿ ಗುರು. ಸೊ ಏನಪ್ಪಾ ಅಂದ್ರೆ ಇಲ್ಲಿ last match against D C ವಿರುದ್ಧ ಅಲ್ಲಿ ರಜತ್ ಪಾಟಿದಾರ್ ಹೇಳಿದ್ರು, ಸೊ ಫಿಲ್ ಸಾಲ್ಟ್ ಗೆ ಹುಷಾರಿಲ್ಲ, ಅಂದ್ರೆ ಅವರಿಗೆ ಫೀವರ್ ಬಂದಿರುತ್ತೆ. ಸೊ ಆ ಒಂದು ರೀಸನ್ ಮೇಲೆ ಸೊ ಸಾಲ್ಟ್ ಈ ಮ್ಯಾಚ್ ಆಡ್ದಂದ್ರೆ ಒಂದು ಅಪ್ಡೇಟ್ ನ ಕೊಟ್ಟಿದ್ರು. ಸೊ ಅವರ ಪ್ಲೇಸ್ಗೆ ಜಾಕೋಬ್ ಬೆಥೆಲ್ ಎಂಟ್ರಿ ಕೊಟ್ಟಿದ್ರು. ಆದ್ರೆ ನನ್ನ ವ್ಯೂನ ಪ್ರಕಾರ ಸೊ ಫೀವರ್ ಬರ್ಲಿ ಪರವಾಗಿಲ್ಲ, ಆದ್ರೆ ನೆಕ್ಸ್ಟ್ ಮ್ಯಾಚ್ ಗೆ ಅವರು ರಿಕವರ್ ಆಗ್ತಾರೆ. ಆದ್ರೆ R C B management ಗೆ ಒಂದೇ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಇಲ್ಲಿ ಫೇಕ್ ಫೇವರು ಅಥವಾ ಫೇಕ್ ಇಂಜುರಿ ಅಂತ ಹೇಳಿಕೆಸಿ ಸೊ ಬೇರೆ ಪ್ಲೇಯರ್ ಗೆ ಚಾನ್ಸ್ ಕೊಡಬೇಡಿ. ಯಾಕೆಂದ್ರೆ R C B ಈಗ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದಾರೆ ಮತ್ತು phil salt ದಂಡ ಯಾತ್ರೆ ಮಾಡ್ತಿದ್ರೆ. ಇಂಥ ಟೈಮಲ್ಲಿ ನೀವು ಎಕ್ಸ್ಪೆರಿಮೆಂಟ್ ಈ ತರ ಮಾಡಿದ್ರೆ ಡೆಫಿನೆಟ್ ಆಗಿ R C ಬಿಗೆ ಬಿಗ್ ಸೆಟ್ ಬ್ಯಾಕ್ ಆಗುತ್ತೆ. ಸೊ ಈ ಟೈಮಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಕ್ಕೆ ಹೋಗಬೇಡಿ ಗುರು, phil salt ಓಪನಿಂಗ್ ಅಲ್ಲಿ ಆಡಿಸಿ. ಸೊ ಆಸ್ ಪರ್ ರಿಪೋರ್ಟ್ ನ ಪ್ರಕಾರ Phil Salt next match against C S K ವಿರುದ್ಧ ಆಡಲಿದ್ದಾರೆ. ಇದು ಮಾತ್ರ ಬೆಂಕಿ ಅಪ್ಡೇಟ್. ಆದ್ರೆ ಮ್ಯಾನೇಜ್ಮೆಂಟ್ ಗೆ ಒಂದೇ ಒಂದು ರಿಕ್ವೆಸ್ಟ್, ಈ ಟೈಮ್ ಅಲ್ಲಿ ಎಕ್ಸ್ಪೆರಿಮೆಂಟ್ ಬೇಡ. ಸೊ ಟಾಪ್ ಟೂ ಅಲ್ಲಿ ಕ್ವಾಲಿಫಿಕೇಶನ್ ಆಗುವಂತಹ ಚಾನ್ಸ್ ಹಂಡ್ರೆಡ್ ಪರ್ಸೆಂಟ್ ಇದೆ ಈ ಟೈಮ್ ಅಲ್ಲಿ. ಸೊ ಗೇಮ್ ಟೈಮ್ ಸಿಗಲಾರ್ದ ಪ್ಲೇಯರ್ಸ್ ಗೆ ಓಪನಿಂಗ್ ಅಲ್ಲಿ ಆಡಿಸಿ, ಸೊ ಟೀಮ್ ಅನ್ನ ವೇಸ್ಟ್ ಮಾಡಕ್ ಹೋಗ್ಬೇಡಿ ಅಂತೇಳಿ ಒಂದು ರಿಕ್ವೆಸ್ಟ್ ಗುರು. So R C B fans ನೀವೇನಂತೀರಾ? ಈ ಒಂದು ಎಕ್ಸ್ಪೆರಿಮೆಂಟ್ ಬೆಸ್ಟಾ ಅಥವಾ ವರ್ಸ್ಟಾ? ಪ್ರತಿಯೊಬ್ಬ R C B fans ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ R C B ಫ್ಯಾನ್ಸ್ಗೆ ಮತ್ತು ಪ್ರತಿಯೊಬ್ಬ I P L ಫ್ಯಾನ್ಸ್ಗೆ ಬೇಗ ಬೇಗ ಶೇರ್ ಮಾಡಿ. ಸೊ ಈ ಒಂದು ಅಪ್ಡೇಟ್ಸ್ ಪ್ರತಿಯೊಬ್ಬ I P L fans ಗೊತ್ತಾಗ್ಲೇಬೇಕು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.